ದೌಡ ಕೈಸ್ಯಾಳ. ಯಾಕಂದ್ರ ನನ್ನ ಹೆಂಡತಿನೂ ಭಾಳ ಕಾಡತಾಳ.
ನಾ ನೀ ಏನ ನಿಮ್ಮ ಅವ್ವ ನಟ ನೋಡಕ ನಾನು ನೋಡವ?
ಇಲ್ಲ, ನಮ್ಮ ಅವ್ವನು ನೋಡ್ಕೋಬೇಕ, ಹೊಳ್ ನೀ ನಾ ನಿನ್ನೂ ನೋಡ್ಕೋಬೇಕು, ಇಬ್ಬರನ್ನು ನೋಡ್ಕೋಬೇಕಾಗ.
ಹಂಗಾರ ನಿಮ್ಮ ಅವ್ವನ ಜೋಡ ಹೋಗ್ಬಿಡ್ನಿ.
ಏ ಇಲ್ಲ, ನಮ್ಮ ಅವ್ವನ ಜೋಡಿ ಅಷ್ಟೇ ಯಾಕ, ನಿನ್ ಜೋಡಿನೂ ಇರ್ತಾನೋ ನಮ್ಮ ಅವ್ವನ ಜೋಡಿನೂ ಇರ್ತಾನ. ನಮ್ಮ ಅವ್ವನು ಬಿಟ್ಟಿರಂಗಿಲ್ಲ, ನಾ ನಿನ್ನೂ ಬಿಟ್ಟಿರಂಗಿಲ್ಲ.
ಹ್ಮ್ ಯವ್ವ, ಈ ಸೊಸಿನ ಎಂತಾಕಿನ ಮಾಡಿಕೊಂಡು ಬನ್ನಿ ನನ್ನವ್ವ. ಏನು ಕಿವ್ಯಾಗ ರಾತ್ರಿ ಊದುತ್ತಾಳೋ ಯವ್ವ ನನ್ನ ಮಗ್ಗ. ಬೆಳ್ಳ ಬೆಳತಾನ ಬರೇ ಚುಟುದು ಊದುದು ಕಿವ್ಯಾಗ ಹೆಂಗ ಮಾಡಿ ನನ್ನ ಮಗನ ತಲೆನ ಕೆಡಿಸ್ಯಾರ ಯವ್ವ.
ಯವ್ವ,
ಓ ಯಪ್ಪ,
ನಾನು ಹೆಂಡತಿ ಹಂಗೇನಿಲ್ಲ, ಭಾಳ ಚಲೋ ಅದಾಳ.
ಹ್ಞೂ ಹ್ಞೂ ಯಪ್ಪ, ಹಿಂದಿ ಬೆನ್ನ ಹತ್ತು ಇನ್ನಿ ಗಂಡಸಾರ ಗಂಡಸ. ಹ್ಞೂ
ಏನ ಹಂಗೇನಿಲ್ಲವ, ಏನಾಗೈತಿ ನನಗ? ನಿನ್ನೂ ನೋಡ್ಕೋತಾಳ.
ಏ
ಹಿಂಗ್ ಮಾಡಿ ನೀನ್ ನಾವು ನೀನ ನಮ್ಮ ಅಪ್ಪನ ಕಾಡಿ ಕಾಡಿ ಕೊಂದ್ ಬಿಟ್ಟಿದಿ.
ನಾ ಏನ ಕೊಂದಿಲ್ಲೋ ನನ್ನಪ್ಪ. ದವಾಖಾನೆಗೆ ಉಗಳ ನಗಡಿ ಕಸಾರಕ್ಕೆ ಬರಂತ್ಲೆ ಕರ್ಕೊಂಡು ಹೋದಿನಿ. ಮುದಕ ಮೂರ ಮುದಕಗ ಮೂರು ತಿಂಗಳ ಹಾಸಿಗೆ ಪದ್ಯ ಹೇಳಿದ ಅವನ ಹಳ್ಳಿಗೆ ನನ್ನ ಹಾಟ್ ಅನಸಲಿ ಡಾಕ್ಟರ. ಮುದುಕನ ಮನೆಗೆ ಕರ್ಕೊಂಡ ಬಂದಿ. ಮುದುಕ ತಟ್ಟ ಚಾಪಿ ತಗೊಂಡು ಹನುಮಪ್ಪನ ಗುಡಿಗೆ ಮಲ್ಕಾಕ್ ಹೋತು ನನ್ನಪ್ಪ. ಒಂದು ದಿನ ಹೋತು, ಎರಡು ದಿನ ಹೋತು, ಮೂರು ದಿನ ಹೋತು ಯಪ್ಪ. ನನಗೂ ನಿದ್ದೆ ಹತ್ತದಿಲ್ಲ ಯಪ್ಪ.
ಮತ್ ನಮ್ಮ ಅಪ್ಪನ ಬಿಟ್ಟು ಹೆಂಗ್ ನಿಂತೈತಿ?
ಹ್ಞೂ ಯಪ್ಪ, ರಾತ್ರಿ ಬಾರದಾಗ ಹೋಗಿ ಮುದುಕನ ಮನೆಗೆ ಕರ್ಕೊಂಡು ಬನ್ನಿ. ಮುದುಕ ಕಾಟಾದ ಮ್ಯಾಲ ಪುಟ ಪುಟದ ಪುಟ ಪುಟದ ಬೆತ್ತು ಮುದುಕ ಸಾಯು ಮುದುಕ ಅಲ್ಲ. ಅವನ ಹಳ್ಳಿಗೆ ನನ್ನ ಹಾಟ್ ಹಣಸಲಿ ಡಾಕ್ಟರ್ ಕೊಂದು.
ಭೀಮ್ಯಾ ಎತ್ತಕಿನ ಮ್ಯಾಲ.
ಯವ್ವ,
ಓ
ಡಾಕ್ಟರ್ ಕೊಂದಿಲ್ಲ ಅವನ, ಮನಿಗ್ ಕರ್ಕೊಂಡ್ ಹೋಗಿ ನೀ ತಪ್ಪು ಮಾಡಿದಿ.
ಓ ಏ ನನ್ನಮ್ಮಪ್ಪ, ನಿನಗೇನು ಗೊತ್ತೈತಿ? ಈಗ ಹತ್ತಿದೆಲ್ಲ ನೀನು ಹೆಂಡತಿ ಬೆನ್ನ.